ನನ್ನ ಮಗಳ ಬರ್ತಡೇ ನೋಡಿ ಹೆಂಗೆ ರೆಡಿಯಾಗಿದ್ದಾಳೆ. ವಿಶ್ ಮಾಡಿರಿ.
ಹ್ಯಾಪಿ ಬರ್ತ್ಡೇ ಬಂಗಾರ.
Thank you ಅಪ್ಪ.
ಯಾವಾಗಲೂ ಸಿಹಿಯಾಗಿ ಇರು, ಸರಿನಾ? ಚೆನ್ನಾಗಿ ಓದು, ಓದ್ಬಿಟ್ಟು ನಮ್ಗೆ ಒಳ್ಳೆಯ ಹೆಸರು ತರಿಸು. ಹ್ಞೂ.
ಅವಳ ಫೇವ್ರೆಟ್ ಜಾಮೂನು ರಾತ್ರಿನೇ ಮಾಡಿದ್ದೆ. ಹ್ಞೂ, ಅಪ್ಪನ ಆಶೀರ್ವಾದ ತಗೋ.
ಚೆನ್ನಾಗಿ ಓದಮ್ಮ, ಚೆನ್ನಾಗಿ ಓದಿ ಒಳ್ಳೆ ಸಾಹೇಬ್ರಾಗು.
ಹ್ಞೂ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿರಿ.
ನಿನ್ನ ಆಶೀರ್ವಾದ.
ದೇವಸ್ಥಾನಕ್ಕೆ ಹೋಯ್ತವ್ರೆ ಅಪ್ಪ ಮಗಳು ಇಬ್ಬರೂ.
ಪುಟ್ಟಕ್ಕ ಸ್ಕೂಲಿಗೆ ಬರಲ್ವಾ?
ಚೆನ್ನಾಗಿ
ನೋಡಿ ಫ್ರೆಂಡ್ಸ್, ಇದು ರೆಡಿ.
ಇಷ್ಟ ಆಯ್ತಾ ಡ್ರೆಸ್ಸು?
ಹ್ಞೂ.
ಹಾಂ, ಜಾಮೂನು
ಜಾಮೂನ್ ನಂಗೆ ಇಷ್ಟ, ತುಂಬ ಇಷ್ಟ, ಸಕ್ಕತ್ತಾಗಿತ್ತು.
ಜೋರಾಗಿ ಮಾತಾಡು.
ಜಾಮೂನ್ ಚೆನ್ನಾಗಿತ್ತು, ತುಂಬ ಇಷ್ಟ ನನಗೆ.
ತುಂಬ ಇಷ್ಟ ನಿಂಗೆ, ಅದಕ್ಕೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಕೂತ್ಕೊಂಡು ಮಾಡಿದ್ದು. ನನ್ನ ಮಗಳು ದೇವಸ್ಥಾನದಿಂದ ಬರೋ ಅಷ್ಟರಲ್ಲಿ ನಾನು ಬಾಕ್ಸ್ಗೆ ಅವಳ ಫೇವ್ರೆಟ್ ಜಾಮೂನು ಮತ್ತು ಪೂರಿ ಹಾಕಿ ಕಳಿಸ್ದೆ. ಇನ್ನು ಸ್ಕೂಲ್ಗೆಲ್ಲ ಹೋದ್ಮೇಲೆ ಚೆರಿ ಎದ್ದು ಕೇಳ್ತಾ ಇದ್ದ, ಅಕ್ಕ ಎಲ್ಲಿ ಅಂತ. ಅಕ್ಕ ಸ್ಕೂಲ್ಗೆ ಹೋಗೈತೆ ಅಂತ ಹೇಳಿದೆ. ಇವತ್ತು ಬರ್ತಡೇ ಅಂತ ಹೇಳಿದ್ಕೆ ಅವನು ಏನು ಕೊಡ್ತೀಯಾ ಅಂದಿದ್ದಕ್ಕೆ ಅಕ್ಕಗೆ ಚಾಕ್ಲೇಟ್ ಕೊಡ್ತೀನಿ ಅಂತ ಹೇಳ್ತಿದ್ರು. ಇನ್ನು ನಾನು ಚೆರಿಗೆಲ್ಲ ತಿಂಡಿ ತಿನ್ನಿಸ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅವಳು ಬರೋ ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅವಳು ಇವತ್ತು ನನ್ನ ಫ್ರೆಂಡ್ಸ್ಗೆ ಅಡುಗೆ ಮಾಡಮ್ಮ ಅಂತಲೇ ನೈಟೇ ಹೇಳಿದ್ಲು, ಏನಾದರೂ ಅಡುಗೆ ಮಾಡು ಅಂತ. ಸರಿ ನಮ್ಮ ಆಯಿತು ಅಂತ ಅಂದ್ಬಿಟ್ಟು ಸಂಜೆ ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಅಂತ ಅಂದ್ಬಿಟ್ಟು ಹೂಕೋಸಿನ ಪಲ್ಯ ಮತ್ತು ಟೊಮೊಟೊ ಬಾತು, ಅನ್ನ, ರಸ, ಪಾಯಸ ಇಷ್ಟು ಮಾಡಿದ್ದೆ. ಅನ್ನ ರಸ ಎಲ್ಲ ವಿಡಿಯೋ ಮಾಡ್ಕೊಂಡಿಲ್ಲ. ಇನ್ನು ಮನೆಯವರು ಡೆಕೋರೇಷನ್ಗೆ ಎಲ್ಲ ಬಲೂನ್ ತಂದರು.
ಕಿರೀಟ ಆಂಟಿ.
ಇವಾಗ decoration ready,
Suna is not there.
Decoration ಎಲ್ಲ ರೆಡಿ ಮಾಡ್ತವ್ರೆ. ಹುಡುಗರೆ ಮಾಡ್ತವ್ರೆ ಇಬ್ಬರು ಸೇರ್ಕೊಂಡು ಅವ್ರ ತಂಗಿಗೋಸ್ಕರ. ಅಣ್ದಿರು ರೆಡಿ ಮಾಡ್ತವ್ರೆ.
ನಾನು ಹೇಳ್ಕೊತೀನಿ ಅದನ್ನ. ಏಯ್, ಬಾರ ಈ ಕಡೆ.
ಕಟ್ರ
ಏಯ್ ಓಡಾಯ್ತು.
ಫ್ರೆಂಡ್ಸ್ ಜೊತೆ ಬಾರೆ.
ಇದೊಂದು ಡ್ರೆಸ್ಸು. ಹೇಯ್ ಹಾಂ ಹೇಳ್ರಿ ಯಾರು ಇವಾಗ.
ಕುಚಿಕೋ ಕುಚಿಕೋ.
ಏಯ್ ಓಕೆ. ಏ ಬಾರಪ್ಪ, ಏ ಬರ್ರಿ,
ಆಂಟಿ ಫಸ್ಟ್. ನೂರು ವರ್ಷ ಎಂದು ಇರಲಿ ಇರಲಿ ಹರ್ಷ ಹರ್ಷ.
ಅಲ್ಗೋಗು, ಹಿಂಗೆ ಬರ್ರಿ.
ಬಾಳಿನ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ಏಯ್ ಎಲ್ಲ ಹಿಂಗೆ ಬರ್ರಿ. ಬ್ಲೂಟೂತ್ ತರಿಸ್ಬೇಕಾಯ್ತು.
Thank you ಎಲ್ಲರಿಗೂ.
ಎಲ್ಲರೂ
Happy birthday,
<laughs>
aunty pin ಬೇಕು.
ಏ ಜೋರಾಗಿ ಚುಚ್ಚು. ಹಿಂದೆ ಚು, ಮುಂದೆ ಹೊಡೆ.
ಓ ಅಲ್ಲ, ಹಿಂದೆ ಹಿಂದೆ ಮಾಡ್ದಲ್ಲ, ಮುಂದೆ ಮಾಡ್ಬೇಕು ತಾನೆ. ಫೈನಲಿ ನೋಡಿ ಯಾವ ಥರ ಡೆಕೋರೇಷನ್ ರೆಡಿ ಮಾಡಿದ್ದಾರೆ ಅಂತ ಅವ್ರ ಅಣ್ಣಂದಿರು ಮತ್ತು ನಮ್ಮ ಮನೆಯವರೆಲ್ಲ ಸೇರಿಕೊಂಡು ಎಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಇಲ್ಲಿ ಸ್ಪೀಕರ್ ಹಾಕ್ಕೊಂಡು ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡು ಯಾವ ಹಾಡು ಆಡೋದು, ಡ್ಯಾನ್ಸ್ ಯಾವ್ದು ಆಡೋದು ಅಂತ ಎಲ್ಲರೂ ಫ್ರೆಂಡ್ಸು ಡಿಸ್ಕಷನ್ ಮಾಡ್ತಿದ್ದಾರೆ.
ಅದೇ ಸ್ಟೆಪ್ಗೆ ಎಲ್ಲಾರು ಆಡ್ಕೊಂಡು ಆಡ್ತೀವಿ ಆಂಟಿ ಅಂತ. ಆಂಟಿ, ಒಂದ್ ನಿಮಿಷ ಆಂಟಿಗೆ ಹೋಗ್ಬೇಕು.
ಹ್ಞೂ ಇದು ನನ್ನ ಮಗಳಿಗೆ ಒಂಥರ ಸ್ಪೆಷಲ್ ಬರ್ತಡೇನೆ ಅಂತ ಹೇಳ್ಬೋದು ಈ ವರ್ಷ. ಯಾಕೆ ಅಂತಂದರೆ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ಫ್ರೆಂಡ್ಸುಗಳು ಏನೂ ಗಿಫ್ಟೇ ಕೊಡ್ತಾ ಇರಲಿಲ್ಲ. ಆದರೆ ಕೃತಿಕಂಗೆ ಮಾತ್ರ ತುಂಬಾ ಗಿಫ್ಟ್ ಕೊಟ್ಟರು. ಅವ್ರ ಫ್ರೆಂಡ್ಸು ಚಾಕ್ಲೇಟ್ ಆಗಿರ್ಬೋದು, ಆಮೇಲೆ ಬಲೂನಲ್ಲಿ ಹೂವು ತುಂಬಿಟ್ಟು ಒಡೆಸಿರೋದಿರಬೇಕು, ಅದು ವಿಡಿಯೋ ಹಾಕಿದ್ದೀನಿ. ಮತ್ತು ಅವಳಿಗೋಸ್ಕರ ಸಾಂಗ್ ಡೆಡಿಕೇಟ್ ಮಾಡಿದ್ರು, ಆಮೇಲೆ ಹಾಡು ಹಾಡಿದ್ರು, ಡ್ಯಾನ್ಸ್ ಆಡಿದ್ರು, ತುಂಬಾ ಚೆನ್ನಾಗಿ ಸರ್ಪ್ರೈಸ್ ಕೊಟ್ಟರು. ಆಮೇಲೆ ಅವಳು ಫೋಟೋ ತೊಗೊಂಡೋಗ್ಬಿಟ್ಟು ಅದನ್ನು ಫ್ರೇಮ್ ಮಾಡ್ಕೊಂಡು ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಬ್ಬರು ಚೈನ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ಫ್ರೆಂಡ್ಸು ಅಂದರೆ ಈ ಥರ ಇರಬೇಕು ಅಂತ ಅನ್ನಿಸ್ತು ನನಗೆ ಈ ವರ್ಷ ಮಾತ್ರ. ಅವಳಿಗೆ ಒಂಥರ ಸರ್ಪ್ರೈಸಾಗೇ ಇತ್ತು ಎಲ್ಲನೂ. ತುಂಬ ಜನ ತುಂಬಾ ಫ್ರೆಂಡ್ಸು ಅವಳಿಗೆ ಅದೇ ಎಷ್ಟು ಸರ್ಪ್ರೈಸ್ ಕೊಟ್ಟರು ಅಂದರೆ ಅದೆಲ್ಲ ವಿಡಿಯೋ ಮಾಡ್ಕೊಂಡಿಲ್ಲ ನಾನು. ಲಾಸ್ಟಲ್ಲಿ ಇನ್ನೂ ಡ್ಯಾನ್ಸೆಲ್ಲ ಆಡ್ತಾರೆ, ಅದೆಲ್ಲ ನಾನು ಕಾಪಿ ರೈಟಿಂಗ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡಿ ಇಲ್ಲಿ ಫೈನಲಾಗಿ ಕೇಕ್ ಕಟ್ ಮಾಡಿ ನಾನು ನಮ್ಮ ಮನೆಯವರು ಕೇಕ್ ತಿನ್ನಿಸ್ತಾ ಇದ್ದೀವಿ. ಇಲ್ಲಿ ಚೆರಿಗೆ ಚಾಕ್ಲೇಟ್ ಮೇಲೇ ಕಣ್ಣು ನೋಡಿ, ಆ ಚಾಕ್ಲೇಟ್ ಎತ್ಕೊಂಡು ಇವಾಗ ಹೋಗ್ತಾ ಇದ್ದಾನೆ. ಅವ್ರ ಅಕ್ಕಂಗೂ ಕೇಕ್ ತಿನ್ನಿಸ್ಲಿಲ್ಲ. ಆಮೇಲೆ ನಾನು ಕರ್ಕೊಂಡು ಅವ್ರ ಅಕ್ಕನ ನೋಡಿ ಅವನ ಬಾಯಲ್ಲಿ ಕೇಕ್ ಇಟ್ಟು ಚಾಕ್ಲೇಟ್ ಇಟ್ಕೋತಾ ಇದ್ದಾನೆ. ಆಮೇಲೆ ಫೈನಲಾಗಿ ಅವ್ರ ಅಕ್ಕಂಗೆ ಚಾಕ್ಲೇಟ್ ತಿನ್ನಿಸ್ತಾ, ಆಮೇಲೆ ನಾನು ಸರಿ ಅಂದ್ಬಿಟ್ಟು ಕೇಕ್ ಮೇಲಿದ್ದಿದ್ದು ಚಾಕ್ಲೇಟ್ ಎತ್ಕೊಟ್ಟೆ.
ಅದನ್ನು ತಿನ್ಕೊಂಡು ಹೋದ. ಆಮೇಲೆ ನಾನು ನಮ್ಮ ಮನೆಯವ್ರಿಗೆ ಕೇಕ್ ತಿನ್ನಿಸ್ದೆ, ಅವರು ನನಗೆ ಕೇಕ್ ತಿನ್ನಿಸಿದ್ರು. ಸಂಜೆ ಸ್ಕೂಲಿಂದ ಬಂದಾಗ ಅವರಪ್ಪ ಬಲೂನ್ ಡೆಕೋರೇಷನ್ ಮಾಡಲ್ಲ ಅಂದಿದ್ದಕ್ಕೆ ಬೇಜಾರು ಮಾಡ್ಕೊಂಡ್ಲು. ಆಮೇಲೆ ಅವರಪ್ಪ ಸರ್ಪ್ರೈಸಾಗಿ ತಂದು ಎಲ್ಲ ರೆಡಿ ಮಾಡ್ತಾಯಿದ್ರು. ತಂದಿದ್ದಕ್ಕೆ ತುಂಬಾ ಖುಷಿಪಟ್ಲು. ಏನೋ ಒಂದು ಆಟೋ ಡ್ರೈವರಾಗಿ ಅವ್ರ ಕೈಲಾಗಿದ್ದಷ್ಟು ನಾನು ನಮ್ಮ ಮನೆಯವ್ರು ಮಾಡಿದ್ದೀವಿ. ತುಂಬಾ ಖುಷಿ ಆಯಿತು ನಮಗೆ ಈ ಸಲ ಬರ್ತಡೇ ಮಾಡಿದ್ದವಳದು. ಇನ್ನು ಎಲ್ಲರೂ ಬಂದು ಬಂದವರೆಲ್ಲ ಕೇಕ್ ತಿನ್ನಿಸ್ತಾ ಇದ್ದಾರೆ. ಇವರು ನಮ್ಮ ಅಕ್ಕ ನೋಡಿ, ಅವರು ಗಿಫ್ಟ್ ಕೊಟ್ಟು ಅವ್ರಿಗೂ ಕೇಕ್ ತಿನ್ನಿಸಿ ಫೋಟೋ ಹಿಡಿಸ್ಕೊಂಡ್ರು. ಇವರು ನಮ್ಮ ಮನೆ ಮೇಲ್ಗಡೆ ಇರೋರು. ಇವರು ಸುನು ಪುಟ್ಟು ಅಂತ ಮಕ್ಕಳು. ಇವರು ಕ್ಲೋಸ್ ಫ್ರೆಂಡ್ಸು ನಮ್ಮ ಕೃತಿಕಂಗೆ. ಇವ್ರ ಜೊತೆನೇ ನಮ್ಮ ಕೃತಿಕಾ ಸ್ಕೂಲ್ಗೆಲ್ಲ ಹೋಗೋದು. ಇವ್ರ ಹತ್ರನೇ ಜಾಸ್ತಿ ಆಟ ಆಡ್ತಾ ಇರ್ತಾಳೆ. ಇನ್ನು ಅವ್ರ ಮಕ್ಕಳು ಫೋಟೋ ಎಲ್ಲ ಹಿಡಿಸ್ಕೊಂಡು ಕೇಕೆಲ್ಲ ತಿನ್ನಿಸ್ರು. ನೋಡಿ, ಇವರು ಇವರು ನಮ್ಮನೆ ಮೇಲ್ಗಡೆ ಇರೋರು. ಆ ಮಗು ಶ್ರೀಕಂಠ ಅಂತ. ಅವನು ತುಂಬ ಕ್ಯೂಟಾಗಿ ನೋಡಿರ್ತೀರ ವಿಡಿಯೋದಲ್ಲೆಲ್ಲ, ನಮ್ಮ ಚೆರಿ ಜೊತೆ ಆಟ ಆಡ್ತಾ ಇರ್ತಾನೆ. ಇನ್ನು ಇವರು ಆದಮೇಲೆ ಮತ್ತೆ ಇವರು ಖುಷಿ ಅಂತ ಆ ಫ್ರೆಂಡು, ಇವ್ರ ಮನೇಲೇ ನಮ್ಮ ಕೃತಿಕಾ ಟ್ಯೂಷನ್ಗೆ ಹೋಗೋದು. ಇವರು ಬಂದು ಕೇಕ್ ತಿನ್ನಿಸ್ರು. ಆಮೇಲೆ ಇವ್ರು ಇವಳು ಕೀರ್ತನ ಅಂತ, ಅವಳು ಕೃತಿಕನ ಫ್ರೆಂಡು. ಇನ್ನು ನೋಡಿ ಇವರು ಡೆಕೋರೇಷನ್ ಮಾಡಿದ್ರಲ್ಲ ಅಣ್ಣದಿರು, ಇವರಿಬ್ಬರು ಕೇಕ್ ತಿನ್ನಿಸಿ ಫೋಟೋ ಹಿಡಿಸ್ಕೊಂಡ್ರು. ಚೆರಿಗಂತೂ ಫುಲ್ಲು ಖುಷಿ ಆಗ್ಬಿಟ್ಟಿದ್ದಾನೆ ನೋಡಿ. ಆ ಬ್ಲೂಟೂತೆಲ್ಲ ಸಾಂಗ್ ಬರ್ತಾ ಇರೋದಕ್ಕೆ ಫುಲ್ಲು ಡ್ಯಾನ್ಸ್ ಆಡಿಕೊಂಡು ಫುಲ್ಲು ಖುಷಿ ಪಡ್ತಿದ್ದಾನೆ. ಮನೆ ತುಂಬ ಮಕ್ಕಳಿರೋದಕ್ಕೆ, ಜನ ಇರೋದಕ್ಕೆ ಅವನಿಗೇನೋ ಒಂಥರ ಖುಷಿ, ಒಂಥರ ಹಬ್ಬ ಥರ ಆಗ್ಬಿಟ್ಟೈತೆ ಅವನಿಗೆ. ಅವನಿಗೆ ಅವನದೇ ಆದ ಲೋಕದಲ್ಲಿ ಮುಳುಗೋಗ್ಬಿಟ್ಟಿದ್ದ ಅವನು. ಇನ್ನು ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಎಲ್ಲರಿಗೂ ಕೇಕ್ ಎಲ್ಲ ಕೊಟ್ಟು ಚಿಪ್ಸ್ ಎಲ್ಲ ಕೊಟ್ವಿ. ಎಲ್ಲರೂ ಕೂತ್ಕೊಂಡು ತಿಂತಾಯಿದ್ರು. ನಮ್ಮ ಚೆರಿ ಮಾತ್ರ ನೋಡಿ ಡ್ಯಾನ್ಸ್ ಅವನು ಎಂಜಾಯ್ ಮಾಡ್ತಾಯಿದ್ದಾನೆ. ಇನ್ನು ಫೈನಲಿ ನಮ್ಮ ಅವರು ನಮ್ಮ ನಮ್ಮ ಅಕ್ಕ ಅವರು ಗಿಫ್ಟ್ ಕೊಟ್ಟಿದ್ರಲ್ಲ, ಅದನ್ನು ಓಪನ್ ಮಾಡಿ ನೋಡ್ತಾ ಇದ್ದಾರೆ, ಯಾವ ತ ಯಾವಂಗೆ ಕೊಟ್ಟಿದ್ದಾರೆ ಅಂತ. ಮಕ್ಕಳಿಗೆ ಕ್ಯೂರಿಯಾಸಿಟಿ ಇದ್ದೇ ಇರುತ್ತಲ್ವ. ಇನ್ನು ಅವ್ರ ದೊಡ್ಡಮ್ಮಂಗೆ thanks ಹೇಳ್ತಿದ್ದಾಳೆ, thanks ದೊಡ್ಡಮ್ಮ ಅಂತ. ಇನ್ನು ಇಲ್ಲಿ ನೋಡಿ ಫುಲ್ಲು ಮೇಡಮ್ ಅವರು ಫುಲ್ಲು ಡ್ಯಾನ್ಸ್ ಮೋಡಲ್ಲಿದ್ದಾರೆ, ಎಲ್ಲ ಹಾಡಾಡ್ಕೊಂಡು ಫುಲ್ಲು ಡ್ಯಾನ್ಸು, ಫುಲ್ಲು ಖುಷಿಯಾಗಿದ್ದಾಳೆ. ನನಗಂತೂ ಈ ಥರ ಎಂಜಾಯ್ಮೆಂಟ್ ನೋಡಿ ಫುಲ್ಲು ಖುಷಿ ಆಯಿತು. ನೋಡಿ ಎಲ್ಲರೂ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆನೂ ಡ್ಯಾನ್ಸ್ ಆಡ್ತಿದ್ದಾರೆ. ಅದರಲ್ಲೂ ಎಲ್ಲರೂ ಅವಳಿಗೋಸ್ಕರ ಅಂತ ಒಂದೊಂದು ಹಾಡು ಡೆಡಿಕೇಟ್ ಮಾಡ್ತಾಯಿದ್ರು. ನಾನು ಈ ಡ್ಯಾನ್ಸ್ ಆಡ್ತೀನಿ, ನನಗೆ ಈ ಸಾಂಗ್ ಸೆಲೆಕ್ಟ್ ಮಾಡಿರಿ ಅಂತ ಎಲ್ಲ ಮಾತಾಡಿಕೊಂಡು ಫ್ರೆಂಡ್ಸ್ ಎಲ್ಲ ನೋಡಿ ಹಾಡು ಹೇಳ್ತಾರೆ. ಅವರಪ್ಪ ಅಂತೂ ನಿಂತ್ಕೊಂಡು ನೋಡಿಕೊಂಡು ನೋಡಿ ಯಾವ ಥರ ಆಡ್ತಿದ್ದಾರೆ ಅಂತ ಅವರಪ್ಪನೂ ತುಂಬಾ ಖುಷಿಪಟ್ಟರು. ಈ ಥರ ನನ್ನ ಮಗಳು ಖುಷಿಯಾಗಿದ್ದರೆ ಸಾಕು ನನಗೆ ಅಂತ. ಆಮೇಲೆ ಲಾಸ್ಟಲ್ಲಿ ಇನ್ನೂ ಒಂದು ಡ್ಯಾನ್ಸ್ ಆಡ್ತಾಯಿದ್ರು ನೋಡಿ. ಬಿಟ್ಟರೆ ಇವತ್ತೆಲ್ಲನೂ ಬೇಕಾದರೂ ಡ್ಯಾನ್ಸ್ ಆಡ್ತಿದ್ರು. ಆದರೆ ಊಟಕ್ಕೆ ಟೈಮ್ ಆಯಿತು, ಆಗಲೇ ಹತ್ತುವರೆ ಆಯಿತು ಅಂತ ಅಂದ್ಬಿಟ್ಟು ಊಟಕ್ಕೆ ಕುಂಡ್ರಿಸೋಣ ಅಂತ ಅಂದ್ಬಿಟ್ಟು ಊಟಕ್ಕೆ ಕರೆದೆ. ಆದರೆ ಅವರು ಬರಲೇ ಇಲ್ಲ.
ಇನ್ನೊಂದು ಡ್ಯಾನ್ಸ್ ಆಡ್ಬಿಡ್ತೀವಿ ಆಂಟಿ ಅಂತ ಅಂದ್ಬಿಟ್ಟು ಲಾಸ್ಟು ಡ್ಯಾನ್ಸ್ ಆಡ್ತಾಯಿದ್ದಾರೆ ಎಲ್ಲರೂ. ಇಷ್ಟು ಚಿಕ್ಕ ಮಕ್ಕಳು ಮನಸ್ಸಲ್ಲಿ ಎಷ್ಟು ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ತಾರೆ ಅಂತ ಗೊತ್ತಾಯಿತು ನನಗೆ. ನನ್ನ ಮಗಳಿಗೆ ಯಾವ ಥರ ಸರ್ಪ್ರೈಸ್ ಕೊಡಬೇಕು ಅಂತ ಎಲ್ಲರೂ ಒಂಥರ ಡಿಫ್ರೆಂಟಾಗಿ ಯೋಚನೆ ಮಾಡಿದ್ರು. ಎಲ್ಲರೂ ಒಂದೊಂದು ಡೆಡಿಕೇಟ್ ಮಾಡಿದ್ರು. ದೊಡ್ಡವರಾಗಿ ನಮಗೆ ಒಂದೊಂದು ಸಲ ಯೋಚನೆ ಮಾಡೋಕ್ಕಾಗಲ್ಲ, ಆದರೆ ಚಿಕ್ಕವರಾಗಿ ಯೋಚನೆ ಮಾಡ್ತಾರಲ್ಲ ಅಂತ ಖುಷಿ ಆಯಿತು. ಇನ್ನು ಫೈನಲಾಗಿ ಎಲ್ಲರೂ ಊಟಕ್ಕೆ ಕೂತಿದ್ದಾರೆ. ಎಲ್ಲರೂ ಊಟಕ್ಕೆ ಊಟ ಮಾಡಿಕೊಂಡು ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. Thank you.